ರಂಗಭೂಮಿಯವ್ರದ್ದು ಒಂದು ರೀತಿ ಆದ್ರೆ, ಶಿಲ್ಪಕಲೆಯವ್ರದ್ದು ಒಂದು ರೀತಿ ಆದ್ರೆ, ಸಂಗೀತದವ್ರು ಒಂದು ಕಡೆ ಆದ್ರೆ, ನೃತ್ಯದವರು ಒಂದು ಕಡೆ ಆದ್ರೆ, ನಮ್ಮದೇ ಒಂದ ಕಡೆ. ನಾವು ಯಾರ ಹತ್ರ ಹೇಳ್ಕೊಳಕ್ಕೆ ಆಗಲ್ಲ, ಯಾರಿಗೂ ಕೈ ಚಾಚಿ ಕೇಳಕ್ಕಾಗಲ್ಲ. ನಾವೆಲ್ಲೇನ ಕರೆದ್ರೆ ತಿಪ್ಪಿ ಮೇಲೆ ಕುಣೀರಂದ್ರೆ ನಾವು ತಿಪ್ಪಿ ಮೇಲೆ ಕುಣಿದು ಬರ್ತೀವಿ. ಅದೇ ಒಂದು ಹಂತದಲ್ಲಿರೋ ಕಲಾವಿದರನ್ನ ಕರೆದು ತಿಪ್ಪಿ ಮೇಲೆ ಕುಣೀರಿ ಅಂದ್ರೆ ಕುಣಿಯೋದಿಲ್ಲ. ತಿಪ್ಪಿ ಮೇಲೆ ನಿಂತ್ಕೊಂಡ್ರೆ ಆಡೋದೆ ಅಂದ್ರೆ ಆಡೋದಿಲ್ಲ. ನಾವು ಜಾನಪದ ಕಲಾವಿದರು ತಿಪ್ಪೆ ಹತ್ಸಿದ್ರು ಆಡ್ತೀವಿ, ಅಟ್ಟ ಹತ್ಸಿದ್ರು ಆಡ್ತೀವಿ, ಶಿಖರ ಹತ್ಸಿದ್ರು ಆಡ್ತೀವಿ. ಅಂತ ಶಕ್ತಿ ನಮ್ಮ ಜಾನಪದ ಕಲಾವಿದರಿಗೆ ಇದೆ. ಅಂತ ಜಾನಪದ ಕಲಾವಿದರ ನೋವು ತುಂಬಾ ಇದೆ, ತುಂಬಾ ಇದೆ. ಅದು ಹೇಳ್ಬಾರ್ದು. ನಿಜವಾದ ಜಾನಪದ ಕಲಾವಿದರು ಯಾವತ್ತೂ ಹೋಗಿ ಯಾರನ್ನು ಕೇಳಲೇ ಇಲ್ಲ. ಎಲ್ಲ ಸ್ಥಿತಿವಂತರೇ, ಸ್ಥಿತಿವಂತರೇ. ನಮ್ಮ ಜಾನಪದ ಕಲಾವಿದರು ಕೂಡ ಯಾರು ಸ್ಥಿತಿವಂತರಿದ್ದಾರೆ ಅವರೇ ನಮಗೆ ಕೋವಿಡ್ ಬಂದೈತಿ, ಮನೆಗೈತಿ, ಸಹಕಾರ ಕೊಡ್ರಿ, ಸಹಕಾರ ಕೊಡ್ರಿ ಅಂತ ತುಂಬಾ ಜನ ಕೇಳಿದ್ರು. ಆ.